ಹೋಳೂರು ಹೋಬಳಿಯ ಬಿ ಜೆ ಪಿ ಕಾರ್ಯಕರ್ತರೆಲ್ಲ ಸೇರಿ ಈ ದಿನ ಹೋಳೂರು ಹೋಬಳಿಯ ಎಲ್ಲ ಶಕ್ತಿ ಕೇಂದ್ರಗಳನ್ನು ಸಂಪರ್ಕಿಸಿ ನಾವು ಈ ದಿನ ಹೋಳೂರು ಹೋಬಳಿಯಲ್ಲಿ ಪ್ರತಿಯೊಬ್ಬ ಗ್ರಾಮದಲ್ಲಿಯೂ ತನ್ನ ಒಂದು ಸದಸ್ಯತ್ವ ಒಂದು ಅಭಿಯಾನವನ್ನು ಮತ್ತು ಸದಸ್ಯರನ್ನಾಗಿ ಮಾಡಲು ಎಲ್ಲರಲ್ಲಿ ಮನವೊಲಿಸಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಒಳ್ಳೆಯ ಒಂದು ನಮಗೆ ಸ್ಪಂದನೆ ಸಿಗ್ತಾ ಇದೆ. ನಮ್ಮ ಶ್ರೀನಿವಾಸಪುರ ಮಂಡಲದ ಈ ಹೋಳು ಹೋಳೂರು ಹೋಬಳಿಯಲ್ಲಿ ನಮ್ಮ ನಮ್ಮನ್ನು ಸ್ಪಂದಿಸುತ್ತಿರ್ತಕ್ಕಂಥ ರೈತರು, ಮಹಿಳೆಯರು, ಎಲ್ಲ ವರ್ಗದ ಜನ ನಮ್ಮ ಜೊತೆಗೆ ನಿಲ್ತೀವಿ ಅನ್ನೋ ಒಂದು ಮೋದಿಯವರ ಬೆಂಬಲದೊಂದಿಗೆ ನಮ್ಮ ಜೊತೆಗೆ ಇರ್ತೀವಿ ಅಂತ ಮಾತು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸದಸ್ಯತ್ವವನ್ನು ಪಡೀತಾ ಇದ್ದಾರೆ. ಹೋಳೂರು ಹೋಬಳಿಯಲ್ಲಿ ಐದು ಸಾವಿರ ಸದಸ್ಯತ್ವವನ್ನು ಮಾಡ್ತೀವಿ ಅಂತೇಳಿ ಇಲ್ಲಿನ ಮುಖಂಡರುಗಳಾಗಿರ್ತಕ್ಕಂಥ ರವಿ, ಮಂಜು, ನಾಗೇಶ, ನಂದೀಶ ಎಲ್ಲರೂ ಅವರ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಬಿ ಜೆ ಪಿ ಶ್ರೀನಿವಾಸಪುರದ ಮಂಡಲದ ವತಿಯಿಂದ ಅವರಿಗೆ ನನ್ನ ಧನ್ಯವಾದಗಳು. ಮತ್ತು ನಮ್ಮ ಪಕ್ಷ ಸಂಘಟನೆ ಹೆಚ್ಚಿನ ಒಂದು ರೀತಿಯಲ್ಲಿ ಮಾಡಬೇಕು ಅಂತೇಳಿ ಅವರಲ್ಲಿ ಮತ್ತೆ ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮ, ಹೋಳೂರು ಕಾರ್ಯಕ್ರಮ ಈ ದಿನ ಎಲ್ಲ ಒಂದು ಬೂತ್ಗಳನ್ನು ವಿಸಿಟ್ ಮಾಡಿದ್ದೀವಿ. ಎಲ್ಲ ಕಡೆ ಒಳ್ಳೆ ಸ್ಪಂದನೆ ಸಿಕ್ಕಿದೆ ಅಂತ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ.
ಈ ದಿನ ಭಾರತದ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಭಾರತ ಅಭಿವೃದ್ಧಿಯತ್ತ ಸಾಗೋದೇ ಮುಖ್ಯ ಉದ್ದೇಶ ಆಗಿದೆ. ಅದೇ ನೇತೃತ್ವದಲ್ಲಿ ಪ್ರಧಾನಮಂತ್ರಿಯವರು ಮೋದಿಯವರು ಪ್ರತಿಯೊಂದು ಊರಲ್ಲೂ ಒಂದು ಸದಸ್ಯತ್ವ ಪಡ್ಕೊಂಡು ಭಾರತದ ಒಂದು ಉನ್ನತ ಇಡೀ ವಿಶ್ವದಲ್ಲೇ ನಮ್ಮ ಒಂದು ಭಾರತದ ಒಂದು ಪತಾಕೆಯನ್ನು ಮುನ್ನಡೆಸಬೇಕನ್ನೋದೇ ಮೋದಿಯವರ ಪ್ರತ ಒಂದು ಶಪಥವಾಗಿದೆ. ಅದಕ್ಕಾಗಿ ನಾವೆಲ್ಲ ಪ್ರತಿಯೊಬ್ಬ ಹಳ್ಳಿ ಹಳ್ಳಿ ಗಳ್ಳಿ ಗಳ್ಳಿಯಲ್ಲೂ ಒಂದು ಸದಸ್ಯತ್ವವನ್ನು ಪಡೆದು ಮೋದಿಯವರ ಕೈಬಲ ಹಾಗೂ ನಮ್ಮ ತಾ ನಮ್ಮ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ಅವರ ಕೈಬಲ, ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಚಂದ್ರಶೇಖರಣ್ಣವರ ಕೈಬಲ ಪಡಿಸುವುದರಿಂದ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ತಾಲೂಕು ಮುನ್ನಡೆ ಇರಲಿ ಅಂತ ನಾನು ಒಂದು ಬಯಸ್ಕೊಳ್ತಾ, ಬೆಳಗಿನ ಜಾವದಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ಒಂದು ಸದಸ್ಯತ್ವವನ್ನು ಮಾಡ್ತಾ ಇದ್ದಂತಹ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಒಂದು ಒಂದು ಧನ್ಯವಾದಗಳು ನಿಮಗೆಲ್ಲರಿಗೂ.